ಹಾಯ್ ಎಲ್ರಿಗೂ ಕೂಡ ಗುಡ್ ಆಫ್ಟರ್ನೂನ್. ಸೊ ಊಟಿಗೆ ಹೋಗ್ತಾ ಇರ್ಬೇಕಾದ್ರೆ ಆನ್ the way ಇಲ್ಲಿ ನಮಗೆ Pykare Lake ಅಂತ ಸಿಗುತ್ತೆ. ಸೊ ತುಂಬ ಕೆರೆ ತುಂಬ ಚೆನ್ನಾಗಿದೆ ಅನಿಸುತ್ತೆ. ನಾನು ಫಸ್ಟ್ ಟೈಮು ಅಂದರೆ ಊಟಿಗೆ ತುಂಬ ಸಲ ಹೋಗಿದ್ದೀನಿ, ಬಟ್ ಆದರೆ ಈ ಪೈಕೆರೆ ಲೇಕ್ನ ನಾನು ನೋಡಿಲ್ಲ ಜಾಸ್ತಿ. ಸೊ ಇವಾಗ ನಾನು ಮತ್ತು ನಮ್ಮ ರಾಕೇಶ್, ನಮ್ಮ ರಾಜೇಶ್ ಮತ್ತು ನಮ್ಮ ಅಧ್ಯಕ್ಷರು.
ಹಾಯ್ ವೀಕ್ಷಕರೇ, ಎಲ್ರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ Gowtham Gundlupete. ಸೊ ಇವತ್ತಿನ ವಿಡಿಯೋ ಬಂದು ನಾನು ನನ್ನ ಸ್ನೇಹಿತರು ಊಟಿಗೆ ಪ್ರಯಾಣ ಬೆಳೆಸಿದ್ವಿ ಒಂದು 2 ದಿನಗಳ ಕಾಲ. ಆ ಒಂದು ಸಂದರ್ಭದಲ್ಲಿ ಊಟಿಗೆ ಹೋಗುವಂತಹ ದಾರಿಯಲ್ಲಿ ಒಂದು Pykare Lake ಅಂತ ಸಿಗುತ್ತೆ. ಸೊ ಆ ಒಂದು ಕೆರೆಗೆ ವಿಸಿಟ್ ಮಾಡಿದ್ದಂಥ ಸಂದರ್ಭದಲ್ಲಿ ತೆಗೆದಂಥ ಒಂದಷ್ಟು ದೃಶ್ಯಾವಳಿಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ.
ಎಂಟ್ರಿ ನಮಗೆ ಬರ್ತಾ ಇದ್ದಂಗೆ Pykare eco development committee. So ನಮಗೆ ಎಂಟ್ರಿ ಬೋರ್ಡ್ ಸಿಗುತ್ತೆ. ಅದಾದ ನಂತರ ನಮಗೆ ಇಲ್ಲಿ ಟಿಕೆಟ್ ಕೌಂಟ್ರ್ ಇದೆ. ಸೊ ಬಂದು ಇಲ್ಲಿ ಟಿಕೆಟ್ ಕಲೆಕ್ಟ್ ಮಾಡ್ಕೊಳ್ಬೇಕು. ಸೊ ಅಡಲ್ಟ್ಗೆ 40 ರುಪೀಸು, ಚಿಲ್ಡ್ರನ್ಸ್ಗೆ 20 ರುಪೀಸ್ ಟಿಕೆಟ್ ಪ್ರೈಸ್ ಇದೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಸೊ ಕ್ಯಾಮ್ರಾ ಅಲೋ ಮಾಡ್ತೀವಿ ಅಂದರೆ 250, photo shoot 1000, battery car 25. ನೋಡೋಣ ತುಂಬ. ಸೊ ಕ್ಯಾಮ್ರಾ ಇತ್ತು ಅಂದರೆ ನಮಗೆ 250 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ನಾವು ಮೊಬೈಲಲ್ಲೇ ಫೋಟೋ ತಗೊಳ್ಳೋದಕ್ಕೆ ಏನು ಚಾರ್ಜ್ ಮಾಡೋದಿಲ್ಲ. ಸೊ ಕ್ಯಾಮ್ರಾ ಒಂದು ವೇಳೆ ಇತ್ತು ಅಂದರೆ ಅಲ್ಲೇ ಕೌಂಟ್ರಲ್ಲಿ ನಾವು ನಮ್ಮ ಕ್ಯಾಮ್ರಾ ಲಗೇಜನ್ನು ಇಟ್ಟು ಬರಬೇಕಾಗತ್ತೆ. ಸೊ ನೀವು ನೋಡ್ತಾ ಇದ್ದರೆ ಬ್ಯಾಕ್ ಸೈಡ್ ವ್ಯೂ ಅಲ್ಲೇ ನಮಗೆ ಕೆಳಗಡೆ ಲೇಕ್ ಕಾಣುತ್ತೆ. ಸೊ ಸ್ಟೆಪ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಸೊ ಏನಿಲ್ಲ, ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ.
ಬನ್ರಪ್ಪ, ಲವ್ ನಡ್ಕೊಂಡ್ ಬಾ. ಏನ್ ಸ್ಲೋ ಮೋಷನ್ ಹೋದ್ರೆ ಟಾ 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 ಅನ್ಬಿಟ್ಟು ನಿನ್ಗೊಂದು ಮ್ಯೂಸಿಕ್ ಹಾಕ್ಬೇಕಾಯ್ತು ಅವನಿಗೆ, ಮಗನಿಗೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಜುಳು ಜುಳು ಹರಿಯುವ ನದಿ ಕಾಡಿನ ಮಧ್ಯೆ ನೀನು ಇದ್ದೇಯೋ ಎನ್ನುವ ಭಾವನೆಯಷ್ಟೇ ಸಾಕು. ಮರಗಳ ನೆರಳಲ್ಲಿ ಬೆಳಕು ನಿನ್ನ ಕಣ್ಣುಗಳ ಬಣ್ಣ ಪಡೆಯುತ್ತದೆ. ನದಿಯು ಮಾತಾಡುವುದಿಲ್ಲ, ಆದರೆ ಅದರ ಶಬ್ದದಲ್ಲಿ ನಿನ್ನ ನಗುವಿನ ಪ್ರತಿಧ್ವನಿ ಇದೆ. ಗಾಳಿ ನಿನ್ನ ಕೂದಲಿನಂತೆ ಮುಖ ತಾಕಿ ಹೋಗುತ್ತದೆ, ಮತ್ತೆ ಹಿಂದಿರುಗಿ ನನ್ನ ಕಿವಿಯ ಬಳಿ ಹೇಳುತ್ತದೆ, ಅವಳು ಬಂದಳು ಎಂದು. ಜುಳು ಜುಳು ಹರಿಯುವ ಆ ನದಿಯಂತೆಯೇ ಪ್ರೇಮವೂ ಹರಿಯುತ್ತಲೇ ಇದೆ, ಒಳಗೊಳಗಿನ ನಾದವಾಗಿ, ಮೌನದೊಳಗೆ ತುಂಬಿದ ಕವನವಾಗಿ.
ಫೈನಲಿ.